ಪೂರ ಹಾರ್ಟ್ ಅಟ್ಯಾಕ್ಲಿ ಸಹಿತ ಇದಾವ. ಚಿಕ್ಕ ಮಕ್ಕಳ ನಿನ್ನೆ ಕೇಳಿ ತುಂಬಾ ದುಃಖ ಆಗಿದೆ. ಹನ್ನೊಂದು ವಯಸ್ಸಿಗೆ ಹನ್ನೊಂದು ವಯಸ್ಸಿಗೆ ಇದ್ದಂಥ ಹುಡುಗರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂದ್ರೆ ನಮ್ಮ ಇದ್ದಂಥ ಆರೋಗ್ಯ ಗುಣಮಟ್ಟದ ಕೀಳಾಗ್ತಾ ಇದೆ. ಅದರ ಸಲುವಾಗಿ ಮುಂದಿನ ದಿನಮಾನ ಸ- ಸಂದರ್ಭದಲ್ಲಿ ಒಂದು ವೆಬಿನಾರ, ಮಕ್ಕಳ ಸಲುವಾಗಿ ಒಂದು ವೆಬಿನಾರ, ಒಂದು ತುಂಬಾ ಜಗತ್ತಿನಲ್ಲಿ ಒಂದು ಅತಿ ಬುದ್ಧಿವಂತ ಏನ ಡಾಕ್ಟರ್ಗಳು ಇದಾವಲ್ಲ, ಆ ಡಾಕ್ಟರ್ಗಳು ಒಂದು ಸಮ್ಮೇಳನ ಮಾಡುವಂತ ಒಂದು ಭಾವನಾ ಆಗಿದೆ. ನಮ್ಮ ಕರ್ನಾಟಕ ಸುರಕ್ಷಿತ ಇರಲಿ, ಆರೋಗ್ಯವಂತ ಜನ ಆಗಲಿ ಅಂತ ಒಂದು ಹರಕೆ ಹೇಳ್ತೀನಿ. ಅದ್ರ ಜೊತೆಗೆ ಮೂರನೇ ಪಾಯಿಂಟ್, ನಿಮ್ಮ ರಾಜಕೀಯದಲ್ಲಿ ತುಂಬಾ ತುಂಬಾ ಊದ್ತಾ ಇದ್ದಾನು ಸಿದ್ದರಾಮಯ್ಯ ಗೂಢ ಹಗರಣ. ಆ ಮನುಷ್ಯ ಒಳ್ಳೆ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕರ್ನಾಟಕದಲ್ಲಿ ದುಡ್ದನ. ಆ ಅಂತಿಮ ಸಮಯದಲ್ಲಿ ಈ ರೀತಿಯಲ್ಲಿ ಆರೋಪ ಮಾಡಿ ಪ್ರತ್ಯಾರೋಪ ಮಾಡಿ ಯಾವ ರೀತಿಯಲ್ಲಿ ಯಡಿಯೂರಪ್ಪ ಅವನ ಕಣ್ಣೀರು ಕಪ್ಪಾಳಿಗೆ ತಂದು ಸೇ ಇಳಿಸಿರಲ್ಲ, ಹಾಗಾಗಬಾರ್ದು. ಕರುಣಾ ಅದರ ಜೊತೆಗೆ ಒಳ್ಳೆಯ ನಿಷ್ಠಾ ಒಂದು ನನ್ನ ಜೊತೆಗೆ ಬಹಳ ಪರಿಚಿತ ಇಲ್ಲ, ಆದರೆ ಅವನ ದುಡಿಮೆ, ಅವನ ಪರಿಶ್ರಮ ನಮ್ಮ ಕರ್ನಾಟಕ ತುಂಬಾ ಒಳ್ಳೆ ತಂದಿದೆ. ಅದರ ಜೊತೆಗೆ ಯಡಿಯೂರಪ್ಪ ಮೇಲೆ ಏನೋ ಒಂದು ಆರೋಪ ಆಗ್ತಾ ಇದೆ, ಆ ವಯಸ್ಸಲ್ಲಿ ಆ ಆರೋಪ ಮಾಡೋದ ರಾಜಕೀಯ ಕಾರಣ ಸರಿಯಲ್ಲ. ರಾಜಕಾರಣ ತಮ್ಮ ಜಗದಾಗಿರಬೇಕು, ಆದರೆ ಮಾನವೀಯತೆ ಮೀರಿ ಮಾಡಿದಂಥ ನಮ್ಮ ಕರ್ನಾಟಕಕ್ಕೆ ಎರಡು ನೇತಾಗಳು ಇದಾರಲ್ಲ, ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ, ಎರಡು ಒಬ್ರು ಬಿಜೆಪಿ ಇದಾರ, ಒಬ್ರು ಕಾಂಗ್ರೆಸ್ದವರು ಇದಾರ. ಪಕ್ಷ ಮೀರಿ ನಾ ಇಷ್ಟ ಅಪೇಕ್ಷೆ ಮಾಡ್ತಾನೋ ಅವ್ರಿಗೆ ಈ ಕೋರ್ಟ್ ವಿಷಯ ಇದೆ, ನಾ ಭಾಳ ಮಾತಾಡೋಕ್ಕಾಗೋದಿಲ್ಲ. ಆದರೆ ಇದ ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತಾನ, ಅವರ ನಿರ್ದೋಷವಾಗಿ ನಮ್ಮ ಕರ್ನಾಟಕದಾಗ ಒಳ್ಳೆಯ ರೀತಿಯಲ್ಲಿ ಮುಂದಿನ ಆಡಳಿತ ಮಾಡಬೇಕಂತೇಳಿ ಎರಡೂ ಮಂದಿ ಕಡೆದ ಅಪೇಕ್ಷಾ ಮಾಡ್ತಾ ಇದ್ದಾನೆ. ಯಡಿಯೂರಪ್ಪ ಅವ್ರು ನಿರ್ದೋಷ ಆಗಲಿ ಮತ್ತು ಕರ್ನಾಟಕ ಮತ್ತೊಮ್ಮೆ ಸುಜ್ಜಗಳಿಸ್ರಿ. ಸಿದ್ದರಾಮಯ್ಯವರ ನಡೆದಂಥ ಸರ್ಕಾರ ಒಳ್ಳೆಯ ನಡೀತಾ ಇದೆ, ಅವ್ರಿಗೂ ಸುದೃಢ ದೇವರ ಆಶೀರ್ವಾದ ಕೊಡಲಿ ಅಂತ ಒಂದು ಹಾರೈಕೆ ಹೇಳ್ತೇನೆ. ಅವರೆರಡೂರಿಗೆ ನಾವು ದೇವರದಲ್ಲಿ ನವಗ್ರಹ ತೀರ್ಥದಲ್ಲಿ ನಿಂದ ಅವರ ಎರಡೂ ಮಂದಿಗೆ ಕೋರ್ಟದಲ್ಲಿ ಯಶಸ್ವಿ ಸಿಗಲಿ ಅಂತೇಳಿ ದೇವರ ಕಡೆ ಪ್ರಾರ್ಥನಾ ಸಲ್ಲಿಸ್ತೇನೆ.